ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ವಿಜಯನಗರ ಜಿಲ್ಲೆಯಲ್ಲಿನ ಎಲ್ಲ ತಾಲೂಕುಗಳ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಸದಸ್ಯರು ಈ ದಿನ ಹೊಸಪೇಟೆ ನಗರದ ಸಾಯಿಬಾಬಾ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಪತ್ರವನ್ನು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು.
ಗ್ರಾಮ ಪಂಚಾಯತ್ ಸದಸ್ಯರ ಹೋರಾಟಕ್ಕೆ, ಗ್ರಾಮ ಪಂಚಾಯತ್ ಸದಸ್ಯರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ತಾಲೂಕುಗಳಿಂದ ಬಂದಂಥ ಗ್ರಾಮ ಪಂಚಾಯಿತಿಯ ಸದಸ್ಯರು ಬೃಹತ್ ಸಂಖ್ಯೆಯಲ್ಲಿ ಸೇರಿ ಈ ದಿನ ಪ್ರತಿಭಟನೆಯನ್ನು ನಡೆಸಿ ಸಾಯಿಬಾಬಾ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ತಮ್ಮ ಮನವಿ ಪತ್ರವನ್ನು ಸಲ್ಲಿಸಿದರು.
ಗ್ರಾಮ ಪಂಚಾಯತ್ ಸದಸ್ಯರು ಕಡೆಗಣಿಸಿರುವ ಕರ್ನಾಟಕ ಸರ್ಕಾರಕ್ಕೆ, ಗ್ರಾಮ ಪಂಚಾಯತ್ ಸದಸ್ಯರನ್ನು ಕಡೆಗಣಿಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಈ ಕುರಿತಾಗಿ ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾದ ಸಣ್ಣಕ್ಕಿ ಲಕ್ಷ್ಮಣ್ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ವಿಶೇಷ ಸಂದರ್ಶನ ನೀಡಿ ಯಾವ ರೀತಿಯ ಸಮಸ್ಯೆಗಳನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿಗಳು ಎದುರಿಸುತ್ತಿದ್ದಾವೆ ಎಂಬುದನ್ನು ಸವಿಸ್ತರವಾಗಿ ಹೇಳಿದರು.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಈ ಕುರಿತಾದ ಒಂದು ವರದಿ ಈಗ Nammora Suddiಯಲ್ಲಿ ನೋಡೋಣ ಬನ್ನಿ.
ನಮಸ್ಕಾರ, ನಮ್ಮ ಹೆಸರು ಸನ್ನಕ್ಕಿ ಲಕ್ಷ್ಮಣ್ ಅಂತೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರು ಹಾಗೂ ವಿಜಯನಗರ ಜಿಲ್ಲಾಧ್ಯಕ್ಷರು. ಈ ಹಿಂದೆ ನಾವು ಫೆಬ್ರವರಿ 8ನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬೆಂಗಳೂರು ಚಲೋ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಪ್ರತಿಯಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ನಮಗೆ 13ನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ಕರೆದಂತ ಸಂದರ್ಭದಲ್ಲಿ ಚರ್ಚೆ ಆಯಿತು. ಚರ್ಚೆ ಆದ್ಮೇಲೆ ನಮಗೆ ಯಾವುದೇ ರೀತಿ ಉತ್ತರಗಳು ಇವತ್ತವರೆಗೂ ಸಿಕ್ಕಿಲ್ಲ. ಸೂಚಿಸಲಾಗುವುದು, ಆದೇಶಿಸಲಾಗುವುದು, ಪಾಲಿಸಲಾಗುವುದು, ಪರಿಶೀಲಿಸಲಾಗುವುದು ಅನ್ನುವಂಥ ಮಾತುಗಳು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ಮಾಹಿತಿಗಳು ಸಿಕ್ಕಿಲ್ಲ. ಸುಮ್ಮನೆ ಒಂದು ಭರವಸೆಯ, ಸುಳ್ಳು ಭರವಸೆಯನ್ನ ಕೊಟ್ಟಿರ್ತಾರೆ. ಆ ಒಂದು ಸಚಿವರು ಆ ದಿನಾಂಕದಲ್ಲಿ ನಮಗೆ ಫ್ರೀಡಂ ಪಾರ್ಕಿಗೆ ಬಂದು ಏನ್ ಹೇಳಿರ್ತಾರೆ, ನೀವು ಹೋರಾಟ ಮಾಡಬಾರ್ದು, ನಾವಿದ್ದೇವೆ, ನಿಮ್ಮ ಮಂತ್ರಿ, ನಿಮ್ಮ ಉಪಮುಖ್ಯಮಂತ್ರಿ ಇದ್ದಾರೆ, ನಿಮ್ಮ ಮುಖ್ಯಮಂತ್ರಿಗಳಿದ್ದಾರೆ. ಸಮಯ ಅದು ಒಂದು ವಿಧಾನಸೌಧದಲ್ಲಿ 50ರಷ್ಟು, ಸಂಪುಟದಲ್ಲಿ 50ರಷ್ಟು ಆ ಒಂದು ತಳಮಟ್ಟದಿಂದ ಬಂದಿರತಕ್ಕಂಥ ಸಚಿವರಿದ್ದಾರೆ ಅಂತ ಹೇಳಿರ್ತಾರೆ. ಆಮೇಲೆ ಕಾನೂನಾತ್ಮಕವಾಗಿ ನೀವು ಕೇಳಿರ್ತಕ್ಕಂಥ ಬೇಡಿಕೆಗಳು ಈಡೇರಿಸ್ತವೆ. ಅಕಸ್ಮಾತ್ ನಮಗೆ ಕಾನೂನಾತ್ಮಕವಾಗಿ ಹೊರಗಿತ್ತು ಅಂದ್ರೆ ನಿಮ್ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನಮ್ಮ ಕೈಲಿ ಇದನ್ನ ಈಡೇರ್ಸಕ್ಕಾಗಲ್ಲ ಅಂತ ಹೇಳ್ತೇವೆ ಅಂತ ಹೇಳಿ ಸಚಿವರು ಹೇಳಿದ್ರು. ಇವತ್ತು ಆ ಸಚಿವರು ಎಲ್ಲಿ ಹೋಗಿದ್ದಾರೆ? ಯಾಕೆ ನಮಗೆ ಉತ್ತರ ಕೊಡ್ತಾ ಇಲ್ಲ? ಗೃಹಲಕ್ಷ್ಮಿ ಯೋಜನೆ ರೀತಿಯಲ್ಲಿ ನಮಗೆ 2000 ರೂಪಾಯಿ ಗೌರವಧನ ಸಿಗ್ತಾ ಇದೆ. ನಾವು 24x7 ಚರಂಡಿ ಎತ್ತೋದಾಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ಕಸ ಬಳಿಯೋದಾಗಿರ್ಬೋದು, ಯಾವುದೇ ಒಂದು ಮಗು ಹತ್ರ ಆ ಒಂದು ಏನೇ ಒಂದು ಹುಟ್ಟು ಸಾವು ಏನೇ ಇರಲಿ ನಮ್ಮನ್ನ ಕೇಳ್ತಾರೆ ಜನ. ಅವ್ರಿಗೇನು ಉತ್ತರ ಕೊಡ್ಬೇಕು ನಾವು? ಮಳೆ ಅತಿಯಾಗಿ ಮಳೆ ಆಗ್ತಾ ಇದೆ, ಅತಿಯಾಗಿ ಬಿಸಿಲು, ಎಲ್ಲ ರೀತಿಯಲ್ಲಿ ಒಂದು ಪ್ರಕೃತಿಯ ವಿಕೋಪಕ್ಕೆ ಒಳಗಾದ್ರೂ ಕೂಡ ನಾವೇ ಅದಕ್ಕೆ ಜವಾಬ್ದಾರರಾಗಿರ್ತೇವೆ. ಅವ್ರಿಗೇನು ಉತ್ತರ ಕೊಡ್ಬೇಕು? ಇವತ್ತು ವಸತಿ ಯೋಜನೆಯಲ್ಲಿ ಒಂದು ಮನೆನೂ ಬಿಡುಗಡೆ ಮಾಡ್ತಾ ಇಲ್ಲ. ಜಮೀರ್ ಅಹಮದ್ ಅವರು ನಮ್ಮ ಉಸ್ತುವಾರಿ ಸಚಿವರು, ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು ಕೂಡ ನಾವು ಅವ್ರಿಗೆ ಮನವಿ ಕೊಟ್ಟಿದ್ರು ಕೂಡ ಅದ್ಯಾಕೆ ಅವ್ರ ಗಮನಕ್ಕೆ ಬರ್ತಾ ಇಲ್ಲ? ಒಂದು ಮನೆ ಇವತ್ತು ಬಿಡುಗಡೆ ಆಗಿಲ್ಲ ಸರ್, ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆಮೇಲೆ ಆ ಪ್ರೋಟೋಕಾಲ್ ವಿಚಾರಕ್ಕೆ ಬಂದ್ರೆ ನಮಗೆ ಗೌರವನೇ ಇಲ್ಲ, ಯಾವ ಆಫೀಸ್ಗೆ ಹೋದ್ರೂ ನಮಗೆ ಗೌರವ ಇಲ್ಲ. ಅದೇ ರೀತಿಯಲ್ಲಿ ಸಚಿವರು ಹೋಗ್ಬಿಟ್ರೆ ಅಲ್ಲಿ ಏನಾದ್ರು ಆ ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಏ ಏನಯ್ಯ ನಾನು ಬಂದ್ರೆ ಎದ್ದು ನಿಂತಿಲ್ಲ, ನಾನು ಬಂದ್ರೆ ನಮಸ್ಕಾರ ಮಾಡಿಲ್ಲ ಅಂದ್ರೆ ನೀವು ಮಾತ್ರ ಗೌರವನಾ? ನಮಗೆ ಗೌರವ ಇಲ್ವಾ? ನಾವ್ ಹೆಂಗೆ ಓಟ್ ತಗೊಂಡಿದೀವಿ ಅದೇ ರೀತಿಯಲ್ಲಿ ನೀವು ಕೂಡ ಓಟ್ ತಗೊಂಡಿರಿ, ಗೆದ್ದಿರೋದು ನೀವೇನ್ ಬೇರೆ ಅಲ್ಲ. ಅಥವಾ ಗ್ರಾಮ ಪಂಚಾಯತಿ ಬ್ಯಾನ್ ಮಾಡ್ರಿ, ಬಂದ್ ಮಾಡ್ರಿ. ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಿಲ್ಸಿದಿರ ಚುನಾವಣೆನಾ, ಹಂಗೂ ನಮ್ಮನ್ನ ನಿಲ್ಸಿ ನೀವೇ ಅಧಿಕಾರ ಮಾಡ್ಕೊಂಡು ಹೋಗ್ಬಿಡ್ರಿ.
ಸ್ಥಳೀಯ ಸರ್ಕಾರ ಅನ್ನೋದು ಎಲ್ಲಿದ್ದಾರೆ ಇಲ್ಲಿ? ಸ್ಥಳೀಯ ಸರ್ಕಾರ ಅನ್ನೋದೇ ಇಲ್ಲ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡೋಕ್ಕೆ ಈ ಸರ್ಕಾರಗಳು ರೆಡಿ ಇಲ್ಲ. ಕಾರಣ ಏನು? ತಾಲೂಕು ಶಾಸಕರಿಗೆ ಅನುದಾನ ಮುಟ್ಟಬೇಕು, ತಾಲೂಕ್ ಪಂಚಾಯತಿ ಅನುದಾನ ಅವ್ರು ಹೇಳ್ದಂಗೆ ಆಗಬೇಕು, ಜಿಲ್ಲಾ ಪಂಚಾಯತಿ ಅನುದಾನ ಅವ್ರು ಹೇಳ್ದಂಗೆ ಆಗಬೇಕು. ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವ್ರನ್ನ ಕೇಳಿ ಕ್ರಿಯಾ ಯೋಜನೆ ಮಾಡ್ಬೇಕು. ಅವ್ರು ಏನು ಹೇಳ್ತಾರೆ ಅದನ್ನ ಕೇಳಬೇಕು. ಇಲ್ಲಿ ಹಳ್ಳಿಗಳಲ್ಲಿ ತಾಲೂಕು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ತಾಲೂಕು ಪಂಚಾಯತಿ ಸದಸ್ಯರುಗಳು ಕ್ರಿಯೇಟ್ ಆಗೋದು ಬೇಡ, ನಮಗೆ ಅಡ್ಡಿ ಆಗುತ್ತೆ, ಅನುದಾನವನ್ನು ನಮ್ಮ ಮುಖಾಂತರನೇ ನಡೀಲಿ ಅನ್ನುವಂಥದ್ದು. ಈ ಒಂದು ಸ್ಥಳೀಯ ಸರ್ಕಾರಗಳನ್ನು ತುಳಿಯುವಂಥ ಕೆಲಸ ನಡೀತಾ ಇದೆ. ಅದಕ್ಕೆ ನಾವೇನು ಮಾಡ್ತಾ ಇದ್ದೇವೆ ಈಗ ನೋಡಿ, ಕರೆಂಟ್ ಬಿಲ್ ಕಟ್ಟೋದಾಗಿರ್ಬೋದು. ಕರೆಂಟ್ ಬಿಲ್ ಯಾವ ರೀತಿಲಿ ಕಟ್ತಾ ಇದ್ದೇವೆ ಅಂದರೆ ಕುರುಡಾಗಿ ಕಟ್ತಾ ಇದ್ದೇವೆ. ಆ ಮೀಟ್ರ್ ಇಲ್ಲ, ಮೀಟ್ರ್ ಓಡಿದ್ದಕ್ಕೆ ಲೆಕ್ಕ ಇಲ್ಲ. 2 ಲಕ್ಷ ಬಿಲ್ ಬಂದಿದೆ ಗ್ರಾಮ ಪಂಚಾಯತಿಗೆ, 5 ಲಕ್ಷ ಬಂದಿದೆ ಅಂದರೆ 5 ಲಕ್ಷ ನಾವು ಸುಮ್ಮನೆ ಕೊಡಬೇಕು, ಅದಕ್ಕೆ ರೀಸನ್ನೇ ಇಲ್ಲ. ಅದೇ ನೀವು ಏನಾದರೂ ಲೆಕ್ಕ ಕೇಳ್ರಿ, ಯಾವ ಲೆಕ್ಕನೂ ಇಲ್ಲ. ಹೇಳಿದ್ರೆ ಏನಂದ್ರು, 5ನೇ ಹಣಕಾಸು ಆಯೋಗದ ಒಂದು ನಾವು ವ್ಯಾಪ್ತಿಗೆ ತಂದಿದ್ದೇವೆ, ಅವರು ಪರಿಶೀಲನೆ ಮಾಡ್ತಾರೆ. ಏನು ಪರಿಶೀಲನೆ ಮಾಡ್ತಾರೆ, ಎಷ್ಟು ಪರಿಶೀಲನೆ ಮಾಡ್ತಾರೆ? ಬೇರೆ ಸಂಘಟನೆಗಳು ಹೋರಾಟ ಮಾಡಿದ್ರೆ ನ್ಯಾಯ ಸಿಗ್ತಾ ಇದೆ. ನಿಮ್ಮ ಥರ ನಾವು ಜನಪ್ರತಿನಿಧಿಗಳಲ್ವಾ, ನೀವ್ಯಾಕೆ ನಮ್ಮನ್ನು ಕಡೆಗಣಿಸ್ತಾ ಇದ್ದೀರಿ? ಎಲ್ಲಿ ನ್ಯಾಯ ಕೊಡ್ತಾ ಇದ್ದೀರಿ ನೀವು?
ಯಾರು ಕಡೆಗಣಿಸ್ತಾ ಇದ್ದಾರೆ?
ಇಲ್ಲ, ಸಚಿವರೇ ಕಡೆಗಣಿಸ್ತಾ ಇದ್ದಾರೆ. ಆಮೇಲೆ ರಾಜ್ಯ ಸರ್ಕಾರ, ಟೋಟಲಿ ರಾಜ್ಯ ಸರ್ಕಾರನೇ ಕಡೆಗಣಿಸ್ತಾ ಇದೆ ನಮ್ಮನ್ನ.
ಏನಂತ ಕಡೆಗಣಿಸ್ತಾ ಇದ್ದಾರೆ?
ಯಾವ ಬೇಡಿಕೆಗೂ ಸ್ಪಂದಿಸ್ತಾ ಇಲ್ಲ ಸರ್ ನಮಗೆ.
ಯಾಕೆ ಇಷ್ಟು ವರ್ಷದಿಂದ ಸ್ಪಂದಿಸಿಲ್ಲ?
ಯಾರು ಸ್ಪಂದಿಸಿಲ್ಲ ಸರ್. ಬಿಜೆಪಿ ಸರ್ಕಾರ ಇದ್ದಾಗ ಗೌರವಧನ ನಾವು ಕೇಳಿದ್ವಿ, ಅವಾಗಲೂ ನಾವು ಬೇಡಿಕೆಗಳನ್ನು ಇಟ್ಟಿದ್ವಿ. ಆ ತತ್ಕ್ಷಣ ಅವ್ರು ಏನ್ ಮಾಡಿದ್ರು, 1000 ರೂಪಾಯಿ ಇದ್ದಂತ ಗೌರವಧನವನ್ನ 2000 ರೂಪಾಯಿ ಮಾಡಿದ್ರು. ಆಯ್ತು, ಸಮಾಧಾನ, ಓಕೆ. ಇಲ್ಲಿ ನಾವು ಫೆಬ್ರವರಿ 8ಕ್ಕೆ ನಾವು ಹೋರಾಟ ಮಾಡಿದ್ವಲ್ಲ, ಅದಾದ ಮೇಲೆ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಕೇರಳ ರೀತಿಯಲ್ಲಿ, ಕೇರಳ ಮಾದರಿಯಲ್ಲಿ ಗೌರವಧನ ಹೆಚ್ಚಳ ಮಾಡಬೇಕು, ಶಿಷ್ಟಾಚಾರ ನಮಗೆ ಗೌರವ ಸಿಗುವಂತಾಗಬೇಕು. ಆಮೇಲೆ ಅನುದಾನವನ್ನ ನಿಮ್ಮ ಯೋಜನೆಗಳೇನು ಕುತ್ಕೊಂಡು ಮಾಡ್ತಿರಲ್ಲ ಬುದ್ಧಿವಂತರ ಜೊತೆ, ಆ ಬುದ್ಧಿವಂತರ ಜೊತೆ ನೀವು ಮಾಡಬೇಕಾದ ಲೆಕ್ಕಾಚಾರನ ಹಳ್ಳಿಗಳಿಗೆ ಗ್ರಂಥಾಲಯ ಬೇಕು, ಘನತ್ಯಾಜ್ಯ ವಿಲೇವಾರಿ ಘಟಕ ಬೇಕು, ಗಾಡಿಗಳು ಬೇಕು ಅಂದಾಗ ಆ ಗಾಡಿಗಳು ಯಾವ ದುಡ್ಡಲ್ಲಿ ಕೇಳಿದ್ರು ಕೇಳ್ರಿ. ಆ ಗಾಡಿಗಳನ್ನ ಕೊಡಿಸಿದ್ದೆ ಗ್ರಾಮ ಪಂಚಾಯತಿ ದುಡ್ಡಲ್ಲಿ. ಇವತ್ತಿಗೂ ಕಸ ವಿಲೇವಾರಿ ಮಾಡ್ತಕ್ಕಂಥ ಮಹಿಳೆಯರಿಗೆ ನಮಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ. ಯೋಚನೆ ನಿಮ್ಮದು, ಅನುದಾನ ನಮ್ಮದು. ಗ್ರಾಮಗಳಿಗೆ ಇವತ್ತಿಗೆ ಅನುದಾನದ ಕೊರತೆ ಇದ್ದಾಗ ನೀವೇನೇನು ಯೋಚನೆ ಮಾಡ್ತೀರ ಅದಕ್ಕೆಲ್ಲ ದುಡ್ಡು ಕೊಡಿ ಅಂದ್ರೆ ಎಲ್ಲಿಂದ ಕೊಡೋಣ? ಆಮೇಲೆ ಕೂಸಿನ ಮನೆ ಅಂತ ಒಂದು ಮಾಡಿದ್ರು. ಕೂಸಿನ ಮನೆಯಲ್ಲಿ ಏನಾಯ್ತು, ಇವತ್ತಿಗೂ ಅವ್ರು ಕೆಲಸ ಮಾಡ್ತಾ ಇದ್ರೆ NMR ತಗೊಡಕ್ ಆಗ್ತಾ ಇಲ್ಲ ನಮ್ಮೆಲ್ಲರಿಗೂ. ಅವ್ರಿಗೆ ಏನ್ ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಯಾವುದೇ ಇರ್ಬೋದು ಸರ್, ಯಾವುದೇ ಇರ್ಬೋದು, ಅವ್ರು ಏನು ಯೋಚನೆ ಮಾಡ್ತಾರೆ ಅದಕ್ಕೆ ನಾವು ಭದ್ರಾಗಿರ್ಬೇಕಷ್ಟೇ. ಅವ್ರೇನು ಆದೇಶ ಕಳಿಸ್ತಾರೆ ಅದಕ್ಕೆ ನಾವು ಭದ್ರಾಗಿರ್ಬೇಕು. ಇಲ್ಲ ಅಂದ್ರೆ ಅಧಿಕಾರಿಗಳನ್ನ ಬಲಿ ತಗೊಳ್ತಕ್ಕಂಥ ಕೆಲಸ ನಡೀತಾ ಇದೆ ಬಿಟ್ರೆ ನಮಗೆ ಉತ್ತರ ಸಿಗ್ತಾ ಇಲ್ಲ, ನಮಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ನಾವಿವಾಗ ಏನು ಮಾಡ್ತಾ ಇದ್ದೇವೆ ಅಂದ್ರೆ, ಇವತ್ತು ನಾವು ಜನಪ್ರತಿನಿಧಿಗಳು ಇಷ್ಟೊಂದು ಜನ ಸೇರಿದ್ದೇವೆ, ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಿಂದ ಬಂದಿದ್ದಾರೆ. ಮುಂದಿರೋ ದಿನಗಳಲ್ಲಿ ನಮ್ಮನ್ನೇನು ಪ್ರಶ್ನೆ ಮಾಡ್ತಾ ಇದಾರಲ್ಲ, ನಮ್ಮನ್ನೇನು ಉಗುಳ್ತಾ ಇದಾರಲ್ಲ, ಆ ಜನಗಳನ್ನ ನಾವು ಕರೆ ತರ್ತೇವೆ, ಸಾರ್ವಜನಿಕರನ್ನ ಕರೆ ತರ್ತೇವೆ. ಅವರು ರೆಡಿ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಅಂತ ಸಾರ್ವಜನಿಕರು ಕೂಗ್ತಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಬೀದಿಗಿಳಿದು ಹೋರಾಟವನ್ನು ಮಾಡ್ತೇವೆ. ಅದು ಇಲ್ಲಿಂದ ಅಲ್ಲ, ಟೋಟಲ್ ವಿಜಯನಗರ ಜಿಲ್ಲೆ ಎಲ್ಲ ಪಂಚಾಯಿತಿಗಳಿಂದ ಮತ್ತು ರಾಜ್ಯದ ಎಲ್ಲ ಪಂಚಾಯಿತಿಗಳಿಂದ ನಿಯೋಗ ಬೆಂಗಳೂರಿನ ಕಡೆಗೆ ಬರುತ್ತೆ. ಇಲ್ಲಿ ಕೂಡ ಹೋರಾಟಗಳು ಮಾಡ್ತೇವೆ ಸರ್ ನಾವು.
ಪಕ್ಷಾತೀತವಾಗಿ ಹೋರಾಟ ಮಾಡಕೈತಿರಿ ಎಲ್ಲ ಗ್ರಾಮ ಪಂಚಾಯತಿ.
ಹೌದು, ಹೌದು ಸರ್, ನಮಗೆ ಯಾವುದೇ ಪಕ್ಷದ ಗುರುತಿಲ್ಲ, ಏನಿಲ್ಲ. ನಾವು ಗೆದ್ದಿರೋದು ಹಾಗೆ, ಹೋರಾಟ ಮಾಡ್ತಿರೋದು ಹಾಗೆ. ಕಳೆದ ಬಾರಿ ಇದ್ದಂಥ ಸರ್ಕಾರ ಇದ್ದಾಗಲೂ ಬೆಂಗಳೂರು ಚಲೋ ಮಾಡಿದ್ವಿ, ಗೌರವಧನ ಜಾಸ್ತಿ ಮಾಡಿತ್ತು. ಈ ಬಾರಿ ಇದ್ದಂಥ ಸಂದರ್ಭದಲ್ಲಿ ನಾವು ಬೆಂಗಳೂರು ಚಲೋ ಮಾಡಿದ್ದೇವೆ. ಅದೇ ರೀತಿ ನಾವು ಇರೋದು ಒಂದೇ ರೀತಿ ಸರ್. ನಾವು ಏನಂದ್ರೆ ಸರ್, ಸರ್ಕಾರ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ಸರ್. ನಾವು ಇವತ್ತು ಹೋರಾಟ ಮಾಡೋಕೆ ನಮ್ಗೆ ಎಷ್ಟು ಸ್ವತಂತ್ರ ಇದೆ, ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಅವ್ರಿಗೆ ಸ್ವತಂತ್ರ ಇಲ್ವಾ ಸರ್? ಅನುದಾನ ಇಲ್ವಾ ಸರ್? ಗ್ರಾಮ ಪಂಚಾಯತಿಗಳಿಂದ ಸಾರ್ವಜನಿಕರು GST ಕಟ್ತಾ ಇಲ್ವಾ ಸರ್? ನಾವು ಸ್ಟೇಟ್ GST ಕಟ್ತಾ ಇದೀವಿ, ಸೆಂಟ್ರಲ್ GST ಕಟ್ತಾ ಇದೀವಿ. ಆ ದುಡ್ಡು ನಮಗೆ ಕೊಡೋಕೆ ಏನು ಸರ್ ಇವ್ರಿಗೆ ಪ್ರಾಬ್ಲಮು? ನಾವು ಕೇಳ್ತಾ ಇದ್ದೇವೆ.
ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂದಮೇಲೆ ನಿಮ್ಮ ಜನಗಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ನಿಮ್ಗಿದೆನಾ?
ಸರ್. ನಮ್ಮ ನೋವು ಅದೇ ಇರೋದು ಸರ್. ಇವತ್ತು ನೋಡಿ ಹೇಳ್ತೀನಿ.
ಪ್ರಶ್ನೆ ಮಾಡೋದು ನಿಮ್ಮನ್ನ ಜನ, ಗ್ರಾಮ ಪಂಚಾಯತಿ ಸದಸ್ಯರನ್ನೇ ಪ್ರಶ್ನೆ ಮಾಡೋದು.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ನೀವೇನು ಉತ್ತರ ಕೊಡ್ತಾ ಇದ್ದೀರಿ ಜನರಿಗೆ?
ಸರ್ ಏನಾಗಿದೆ ಅಂದ್ರೆ, ನಮಗೆ ವಸತಿ ಯೋಜನೆ ಬನ್ನಿ, ನೀವು ವಸತಿ ಯೋಜನೆದು ಒಂದು ಮಾತಾಡ್ತೀನಿ. ನಮಗೆ ವಸತಿ ಯೋಜನೆದು ಇಲ್ಲಪ್ಪ, ಏನಪ್ಪ 3 ವರ್ಷ ಆಯ್ತು ನೀವು ಗೆದ್ದು ಒಂದು ಮನೆಯನ್ನು ತರವಲ್ರಿ ಅಂತ ಹೇಳಿದ್ರೆ ನಾವೇನು ಹೇಳಿದ್ವಿ ಗೊತ್ತಾ? ಇಲ್ಲ, ಕಳೆದ ಬಾರಿ ಇದ್ದಂಥ ಸರ್ಕಾರ ಕೊಡಲಿಲ್ಲ, ಈ ಸರ್ಕಾರ ಕೊಡ್ಬೋದು. ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಅವರು ವಸತಿ ಒಂದು ಸಚಿವರು ಇದ್ದಾರೆ, ಲೆಕ್ಕ ತಗೊಂಡಿದ್ದಾರೆ, ಅಂಕಿಅಂಶ ತಗೊಂಡಿದ್ದಾರೆ, ನಾವು ಸರ್ವೆ ಮಾಡ್ತೇವೆ, ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತೇಳಿ ನಾವು ಕೂಡ ಅವರ ಮಾದರಿಯಲ್ಲಿ ಸುಳ್ಳ ಭರವಸೆಗಳನ್ನ ಕೊಟ್ಟು ತಪ್ಪಿಸ್ಕೊಂಡು ಓಡಾಡ್ತಾ ಇದೀವಿ ಸರ್. ಇವತ್ತು ನಾವು ಸಾರ್ವಜನಿಕರಿಗೆ ಸಿಗಕ್ಕೆ ನಮಗೆ ಧೈರ್ಯ ಇಲ್ಲ. ಆ ಮಟ್ಟಕ್ಕೆ ನಮ್ಮನ್ನ ಈ ರಾಜ್ಯ ಸರ್ಕಾರ ನಮ್ಮನ್ನು ತಂದಿಟ್ಟಿದೆ ಸರ್.
ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹೇಳಿದಾರಲ್ಲ, ವಸತಿ ಯೋಜನೆಗಳಲ್ಲಿ ನಾವು ಮನೆಗಳನ್ನು ಕೊಡ್ತೀವಿ, ಇಷ್ಟು lakh ಮನೆಗಳನ್ನು ಅಂತ.
ಹೌದು sir, ಓಕೆ ಸರ್, ಓಕೆ ಸರ್, ಅವ್ರು ಹೇಳಿದ್ದಾರೆ, ಒಪ್ಕೊಂತೀನಿ ಸರ್. ಏನಾಗಿದೆ ಗೊತ್ತಾ, ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು ಸಚಿವರು ಏನ್ ಹೇಳಿದಾರೆ ಗೊತ್ತಾ, ನಿಮಗೆ 2 ಇಲಾಖೆಗಳನ್ನ ನಿಮಗೆ ಒಪ್ಸ್ತಿದೀವಿ, ನಿಮ್ಮ ಒಂದು ಆ ವ್ಯಾಪ್ತಿಗೆ ತರ್ತಾ ಇದೀವಿ ಅಂದ್ರಲ್ಲ ಸರ್. ಸಂವಿಧಾನದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಆಕ್ಟ್ ಏನಿದೆಯಲ್ಲ ಸರ್, ಅದರಲ್ಲಿ ಇದು ಮೊದಲೇ ಇದೆ ಸರ್. ಅದರಲ್ಲಿರೋ ಆಕ್ಟ್ಗಳನ್ನೇ ನಮ್ಮ ಕೈಲಿ ಪಾಲನೆ ಮಾಡೋಕ್ಕಾಗ್ತಾ ಇಲ್ಲ. ಇವ್ರೇನ್ ಸರ್ ಕೊಡೋದು? ಇವ್ರೇನ್ ಸರ್ ಕೊಡ್ತಾರೆ? ಇವರು ಸುಳ್ಳು ಭರವಸೆಗಳನ್ನ ಕೊಟ್ಕೊಂಡು ಪ್ರೆಸ್ ಮೀಟ್ ಮಾಡ್ಕೊಂಡು ವಾಟ್ಸಪ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾದಲ್ಲಿ ಹಂಗೆ ಮೆರಿತಾ ಇದ್ದಾರೆ ಸರ್. ಅಷ್ಟೇ ಬಿಟ್ಟರೆ ನ್ಯಾಯ ಇಲ್ಲ ಸರ್ ಇಲ್ಲಿ.
ಏನ್ ಮೆಸೇಜ್ ಕೊಡಕ್ಕೆ?
ಸರ್ ಏನಿಲ್ಲ ಸರ್, ನಮಗೆ ಗೌರವಧನ ಹೆಚ್ಚಳ ಆಗಬೇಕು. ಗ್ರಾಮ ಪಂಚಾಯತಿಗಳಿಗೆ ನಿಮ್ಮ ಯೋಜನೆಗಳಿಗೆ ತಕ್ಕಂತೆ ಅನುದಾನವನ್ನ ನೀವು ಒದಗಿಸಬೇಕು. ವಸತಿ ಯೋಜನೆಯಲ್ಲಿ ನಮಗೆ ಮನೆಗಳನ್ನ ಬಿಡುಗಡೆ ಮಾಡಬೇಕು. ಆಮೇಲೆ ನೀವೇನ್ ಯೋಚನೆ ಮಾಡ್ತೀರ, ಅಲ್ಲಿಂದ ನೀವು ತೀರ್ಮಾನ ಮಾಡ್ತೀರಲ್ಲ, ಅನುದಾನ ಜೊತೆ ಕೊಟ್ಬಿಡಿ. ಹಸ್ತಕ್ಷೇಪ ಮಾಡೋದನ್ನ ಮಾತ್ರ ನೀವು ಕೈ ಬಿಟ್ಬಿಡ್ಬೇಕು ಅದನ್ನ. ನಮಗೆ ಸ್ವತಂತ್ರ ಇದೆಯಲ್ವಾ ಸ್ಥಳೀಯ ಸರ್ಕಾರ ಅಂತ, ನೀವು ಪಕ್ಷದ ಮುಖಾಂತರ ಗೆದ್ದು ಸಚಿವರಾಗ್ತೀರಿ. ನಾವು ವಿತೌಟ್ ಚಿಹ್ನೆ, ಯಾವುದೇ ಒಂದು ಚಿಹ್ನೆ ಇಲ್ಲದೆ ಗೆದ್ದಿರ್ತೀವಲ್ಲ, ನಮ್ಮ ಹತ್ರ ಯಾಕೆ ಬರ್ತೀರಿ? ನಮ್ಮನ್ನ ಯಾಕೆ ತುಳಿಯುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವು?
ಚಿಹ್ನೆ ಇಲ್ದೇನೆ ಗೆದ್ದಿರ್ತೀರಾ, ಬಟ್ ಅವರು ಪಕ್ಷದ ಕೆಲವೊಬ್ರು ಕಾರ್ಯಕರ್ತರು ಇದ್ದೇ ಇರ್ತೀರಲ್ಲ ನೀವು ನಿಂತಿರೋದು.
ನೀವು ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಬೇಡಿ. ನಾವು ಕಾರ್ಯಕರ್ತರು, ನಾವು ಯಾರು ಇಲ್ಲ ಕಾರ್ಯಕರ್ತರು ನಾವು. ಅದು ವೈಯಕ್ತಿಕ ವಿಚಾರಗಳಾಗ್ತವೆ. ವೈಯಕ್ತಿಕ ವಿಚಾರಗಳನ್ನ ಮಾತಾಡೋದು ನಾವು ಇಚ್ಛೆ ಪಡಲ್ಲ ಇವತ್ತು.
ಸೊ ಒಗ್ಗಟ್ಟಾಗಿ ಎಲ್ಲರೂ ಸೇರಿ ನೀವು ಹೋರಾಟ ಮಾಡ್ತಾ ಇದ್ದೀರಿ.
ಅದು ಬೇಡ. ಇವತ್ತು ನೋಡಿ ಸರ್, ನಾವು ಪಕ್ಷ ಯಾರಿಗೆ ಎಂತ ಯಾರು ಯಾರನ್ನು ಏನು ಕೇಳಲ್ಲ ಸರ್. ಹೋರಾಟ ಮಾಡ್ತಾ ಇದೀವಿ ಬನ್ನಿ, ಏ ಸರ್ ಮೊದಲು ಬರ್ತೀವಿ ನಾವು ಹೋರಾಟ ಮಾಡ್ತೀವಿ ಅಂತ ಬರ್ತಾರೆ ಸರ್. ಅಷ್ಟೇ.
ಕೇಂದ್ರ ಸರ್ಕಾರದ ಅನುದಾನಗಳು ಸರಿಯಾಗಿ ಮುಟ್ತಾ ಇದಾವ? ನೀವು ಬರೀ ರಾಜ್ಯ ಸರ್ಕಾರದ ವಿರುದ್ಧ ಅಷ್ಟೇನಾ ಅಥವಾ ಕೇಂದ್ರ ಸರ್ಕಾರ?
ಕೇಂದ್ರ ಸರ್ಕಾರದ ವಿರುದ್ಧನೇ ಇದೀವಿ ಸರ್ ನಾವು. ಅದೇ ನಾನು ನಿಮಗೆ ಹೇಳಿದೆ, 15ನೇ ಹಣಕಾಸು, ಈಗ ಒಂದು 15ನೇ ಹಣಕಾಸು ಏನು ಅನುದಾನ ಬರಬೇಕಾಗಿತ್ತಲ್ಲ, ಆಕ್ಷನ್ ಪ್ಲಾನ್ ಮಾಡಿ ಇಷ್ಟೊತ್ತಿಗೆ ಅನುದಾನ ಬಳಕೆ ಮಾಡಬೇಕಾಗಿತ್ತು, ಅದೇನೋ ಬಂದಿಲ್ಲ. 16ನೇ ಹಣಕಾಸು ಆಯೋಗ ಮೊನ್ನೆ ನಮ್ಮ ಹಂಪಿಗೆ ಬಂದ್ಬಿಟ್ಟು ವಿಸಿಟ್ ಮಾಡಿ ಹೋದ್ರಲ್ಲ, 16ನೇ ಹಣಕಾಸು ಆಯೋಗ ಸೃಷ್ಟಿ ಆಯಿತು, 15ನೇ ಹಣಕಾಸಿನ ಆಯೋಗ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ.
16ನೇ ಹಣಕಾಸಿನ ಆಯೋಗದವ್ರು ಬಂದಿದ್ದು ಹಂಪಿ ನೋಡಕ, ನಿಮ್ಮ ಸಮಸ್ಯೆಗಳದ್ದು ಕೇಳಕ್ಕಲ್ಲ.
ಸರ್, ಅವ್ರು ಬಂದಿದ್ದು ಅದನ್ನ ರಚನೆ
Correct ಅಲ್ವಾ? ಹಂಪಿ ನೋಡಕ, ಹಂಪಿ ಚೆನ್ನಾಗಿದೆ, ಇನ್ನೂ ಇಂಪ್ರೂವ್ಮೆಂಟ್
ಸರ್ವೆ ಮಾಡಕ್ ಬಂದಿದ್ದು ಸರ್ ಅವರು.
ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಕ್ಕಲ್ಲ. ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಹತ್ರ ಅವ್ರೇನು ಮಾತಾಡಿಲ್ಲ. ಯೋಜನೆ ನೀವ್ ಹೇಳೋದು ಕೊನೆಯದಾಗಿ ಏನಂದ್ರೆ, ಯೋಜನೆಗಳು ಮಾಡೋದಿತ್ತಂದ್ರೆ ಗ್ರಾಮ ಪಂಚಾಯತಿಲಿಂದ ಮಾಡ್ರಿ, ಅವ್ರನ್ನ ಅನುದಾನಗಳನ್ನು ಗ್ರಾಮ ಪಂಚಾಯತಿ ಕೊಡ್ರಿ ಅಂತ ಹೇಳ್ತಾರೆ.
ನಮ್ಮ ಹತ್ರ ಬಂದಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಓಕೆ, ನೀವೇನಾದ್ರೂ ಯೋಚನೆ ಮಾಡ್ತೀರಲ್ಲ, ಒಂದು ಗ್ರಾಮ ಸಭೆ ಮಾಡಕ್ ನಮ್ಗೆ ಅವಕಾಶ ಕೊಟ್ಬಿಟ್ಟು ಜನಗಳ ಅಭಿಪ್ರಾಯ ತಗೊಳ್ಳಿ ಸರ್. ನಮ್ಮ ಅಭಿಪ್ರಾಯನೂ ಬೇಡ, ಜನಗಳ ಅಭಿಪ್ರಾಯ ತಗೊಂಡು ನಿರ್ಧಾರ ತಗೊಳ್ಳಿ. ನಿಮಗೆ ಬಂದಂಗೆ ನೀವು ಯೋಜನೆಗಳನ್ನು ಮಾಡ್ತಾ ಇದ್ರೆ ಸಾರ್ವಜನಿಕರಿಗೆ ಎಲ್ಲಿಂದ ಸರ್ ಮುಟ್ಟುತ್ತೆ? ಮುಟ್ಟಕ್ಕೆ ಸಾಧ್ಯ ಇಲ್ಲ ಸರ್. ಯೋಜನೆಗಳು ಅಲ್ಲೇ ಇರ್ತವೆ ಅಷ್ಟೇ ಸರ್ ಅವು. ಕಳೆದ ಬಾರಿ ಈಗ ನೋಡಿ ಹೇಳ್ತೀನಿ, ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಧೀಮಂತ ನಾಯಕರೇನಿದ್ರಲ್ಲ, ಅವರಂತ ನಡೆ ಇವತ್ತಿನವರೆಗೂ ನಾವೆಲ್ಲೂ ಕಾಣ್ತಾ ಇಲ್ಲ sir.
Okay, thank you sir.
ಗ್ರಾಮ ಪಂಚಾಯತ್ಗಳ ಬೇಡಿಕೆ ಈಡೇರಿಸಿದ ರಾಜ್ಯ ಸರ್ಕಾರಕ್ಕೆ, ಗ್ರಾಮ ಪಂಚಾಯತ್ಗಳ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸುಳ್ಳು ಆಶ್ವಾಸನೆಗಳನ್ನು ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಪ್ರಜಾಪ್ರಭುತ್ವದ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗ್ರಾಮ ಪಂಚಾಯತಿ ಸದಸ್ಯರ ಅಧಿಕಾರವನ್ನು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಸ್ವಲ್ಪ ಸರ್ಕಾರ ಅಗಲ ಮಾಡ್ರಿ, ಅಗಲ ಮಾಡ್ರಿ ಸ್ವಲ್ಪ.
ಸ್ವಲ್ಪ ನಮಸ್ಕಾರ. ನಾವು ಈ ಮೊದಲು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ನಾವು ಹೋರಾಟ ಮಾಡಿದ್ವಿ ಸರ್. ಈ ಒಂದು ಬೆಂಗಳೂರು ಚಲೋ ಹೋರಾಟ ಅಂತ ಮಾಡಿದ್ವಿ. ರಾಜ್ಯ ಸರ್ಕಾರದ ಒಂದು ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಆ ಸ್ಥಳಕ್ಕೆ ಬಂದಿದ್ರು, ನಮಗೆ ಭರವಸೆಯನ್ನು ನೀಡಿದ್ರು. ನಿಮ್ಮ ಮಂತ್ರಿ, ನೀವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ, ನೀವು ಈ ಥರ ಮಾಡಬಾರ್ದಾಗಿತ್ತು, ನಮ್ಮ ಗಮನಕ್ಕೆ ತಂದಿದ್ರೆ ನಾವು ಬೇಡಿಕೆ ಈಡೇರಿಸ್ತಿದ್ವಿ ಅಂತ ಹೇಳಿದ್ರು ಸರ್. ಆ ಈಡೇರಿಸ್ತೀವಿ ಅಂತ ಹೇಳಿದ ಮೇಲೆ ಆಯಿತು, ನಾವು ಮಾಡಿದ್ದೇವೆ, ಇವಾಗ ನಮಗೆ ಬೇಡಿಕೆಗಳನ್ನು ಈಡೇರಿಸಿ ಅಂತ ಹೇಳ್ಬಿಟ್ಟು 28 ಬೇಡಿಕೆಗಳನ್ನು ಅವ್ರ ಗಮನಕ್ಕೆ ತಂದಿದ್ವಿ. ತದನಂತರ ಅವರು ಫೆಬ್ರವರಿ ಅದೇ ತಿಂಗಳು 13ನೇ ತಾರೀಕಿಗೆ ವಿಕಾಸಸೌಧದಲ್ಲಿ ಒಂದು ಮೀಟಿಂಗ್ ಕರೆದಿದ್ರು ರಾಜ್ಯ ಒಕ್ಕೂಟದ ಒಂದು ಸಮ್ಮುಖದಲ್ಲಿ. ಆ ಒಂದು ದಿನಾಂಕದಲ್ಲಿ ನಾವು ಚರ್ಚೆ ಮಾಡಿದ್ವಿ ಸರ್. ಎಲ್ಲ ಚರ್ಚೆ ಮಾಡಿದ ಮೇಲೆ ಇಲ್ಲ, ನಾವು ಕಾನೂನಿನ ಚೌಕಟ್ಟಲ್ಲಿ ಏನೇನೆಲ್ಲ ಬರುತ್ತೆ ನಾವು ಬೇಡಿಕೆಗಳನ್ನು ಈಡೇರಿಸ್ತೇವೆ ಅಂತ ಹೇಳಿದ್ರು. ತದನಂತರ ಇವತ್ತಿನವರೆಗೂ ಯಾವುದೇ ತರಹದ ಉತ್ತರಗಳು ನಮಗೆ ಸಿಗ್ತಾ ಇಲ್ಲ. ಒಂದು ಕರ್ನಾಟಕ ರಾಜ್ಯದ ಅಧಿಕಾರಿಗಳಿದ್ರೆ ಆಡಳಿತ ಎಲ್ಲ ಗೊತ್ತಿರುತ್ತೆ, ಅಧಿಕಾರಿಗಳು ಅವ್ರು ಹೇಳ್ದಂಗೆ ಕೇಳಬೇಕಾಗಿದೆ ಸರ್. ಇವತ್ತು ಪರಿಸ್ಥಿತಿ ಬಂದಿದೆ, ಅವ್ರ ಅಧಿಕಾರವನ್ನು ಚಲಾವಣೆ ಮಾಡ್ಲಿಕ್ಕೂ ಬಿಡ್ತಾ ಇಲ್ಲ ಸರ್. ನಿಮಗೆ ಗೊತ್ತಿಲ್ಲ, ಇಲ್ಲಿ ಲೋಕಲ್ ಬೇರೆ ಇದೆ, ಲೀಡರ್ಗಳು ಬೇರೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಿದ್ದಾಗ ಪಾರದರ್ಶಕ ಅನ್ನೋದೇನು ಬಂತು ಸರ್? ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಹಾಗೆ ಮಾಡ್ಬಿಡಿ, ಒಂದೇ ಕಡೆ ಫಿಕ್ಸ್ ಮಾಡ್ಬಿಡಿ, ಒಂದು ಜಿಲ್ಲೆ ಫಿಕ್ಸ್ ಮಾಡ್ಬಿಡಿ ಅಲ್ಲ. ಈ ತರ ಸರ್ ನಮಗೆ ನ್ಯಾಯಯುತವಾದ ಅಧಿಕಾರವನ್ನು ಒದಗಿಸಲಿಕ್ಕೆ ರಾಜ್ಯ ಸರ್ಕಾರ ಸೋತಿದೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸೋದು ಅದು ಕಾನೂನಿನ ಚೌಕಟ್ಟಲ್ಲೇ ನಾವು ಕೇಳಿರೋದು ಸರ್. ಎಕ್ಸ್ಟ್ರಾ ಅನ್ನೋದು ಏನಿಲ್ಲ ಸರ್ ನಾವು ಕೇಳಿರೋದು.
ಚರಂಡಿ ಕ್ಲೀನ್ ಮಾಡ್ಸಕ್ ಆಗ್ತಾ ಇಲ್ಲ ನಮ್ಮ ಕೈಲ, ಚರಂಡಿಗಳು ಹೂಳೆತ್ತಕ್ಕಾಗಲ್ಲ, ಚರಂಡಿ ಕ್ಲೀನ್ ಮಾಡ್ಸಕ್ ಆಗಲ್ಲ.
ಬೇಡಿಕೆಗಳಿದೆ, ಆ ಬೇಡಿಕೆಗಳೆಲ್ಲ ಈಡೇರಬೇಕು. ಯಾಕಂದ್ರೆ ಬರೀ ಶಿಕ್ಷಣ ಇಲಾಖೆ ಕೊಡ್ತೀವಿ, ಆರೋಗ್ಯ ಇಲಾಖೆ ಕೊಡ್ತೀವಿ ಅಂತ ಹೇಳೋದಲ್ಲ, ಎಲ್ಲ ಇಲಾಖೆಗಳು ಗ್ರಾಮ ಪಂಚಾಯತ್ ಅಡಿಯಲ್ಲೇ ಬರಬೇಕು. 31 ಇಲಾಖೆಗಳು.
ಈಗ ಸ್ಥಳೀಯವಾಗಿ ನಾವು ಜನರಿಂದ ತೆರಿಗೆಯನ್ನು ವಸೂಲಾತಿ ಮಾಡ್ತೀವಿ. ಆ ತೆರಿಗೆ ವಸೂಲಾತಿಯನ್ನ ಜನರಿಗೆ ನಾವು ಒಂದು ವಾರ್ಡಲ್ಲಿ ನಾವು ಕೆಲಸ ಮಾಡೋಕ್ಕಾಗ್ತಿಲ್ಲ. ಸರ್ಕಾರದಿಂದ ಏನೇ ಯೋಜನೆ ಬರಲಿ, ನಮ್ಮ ಪಂಚಾಯತಿ ತೆರಿಗೆಯಿಂದ ಏನ್ ತಗೊಂಡಿರ್ತೀವಿ ಅದನ್ನ ಕೊಟ್ಟಿರ್ತೀವಿ. ನೆಕ್ಸ್ಟ್ ದಿನಗಳಾಗ್ತೀವಿ ಅಂತಾರೆ, ಯಾವುದೇ ರೀತಿ ಕೊಡಲ್ಲ. ಆಮೇಲೆ ಈಗ ನರೇಗಾ ಯೋಜನೆದಲ್ಲಿ ಕೂಡ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದಂಥ ಕೂಲಿ ಕಾರ್ಮಿಕರು ಕೂಡ ಸರಿಯಾದ ರೀತಿಯಲ್ಲಿ ಅವ್ರಿಗೆ ದುಡ್ಡನ್ನು ಕೂಡ ಆಗ್ತಾ ಇಲ್ಲ. 15 ಹಣಕಾಸಿನಲ್ಲಿ ಕೂಡ ಎಷ್ಟೊಂದು ಸಮಸ್ಯೆ ಇದೆ, ಅವ್ನ ಯಾರನ್ನ ಕೇಳ್ಕೊಂತ ಆಗ್ತದೆ. ಸ್ಥಳೀಯವಾಗಿ ನಾವು ಗೆದ್ದಿರ್ತೀವಿ, ಪ್ರತಿ ಬೆಳಕರ್ದೆ ನಾವು ಜನರ ಮುಖ ನೋಡ್ತಿರ್ತೀವಿ. ಅವ್ರೇನು ಆರಾಮವಾಗಿ ಅಲ್ಲಿ ರಾಜ್ಯದಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಒಂದು ನಾವು ಕೈ ಮುಗಿದು ಓಟ್ ಕೇಳಿರ್ತೀವಿ, ಜನ ಭರವಸೆ ಇಟ್ಟಿರ್ತಾರೆ. ಅವ್ರಿಗೆ ನಾವು ಕೆಲಸ ಮಾಡಕ್ಕಂದ್ರೆ ಗ್ರಾಮ ಪಂಚಾಯತಿಗಳು ಯಾಕೆ ಬೇಕು? ಹೆಂಗೆ ತಾಲೂಕ್ ಪಂಚಾಯತಿನೂ ಇಲ್ಲ, ಜಿಲ್ಲಾ ಪಂಚಾಯತಿನೂ ಇಲ್ಲ. ಅದೇ ತರ ಸ್ಥಳೀಯವಾಗಿ ನಾವು ಗ್ರಾಮ ಪಂಚಾಯತಿ ಮಾಡಿದ್ರೆ ನಾವು ಬೇಡ ಬೇಡಲ್ಲ, ನಾವ್ ಯಾಕೆ ಕೈ ಮುಗಿದು ಓಟ್ ಕೇಳಿ ಜನರಿಂದ ನಾವ್ಯಾಕೆ ಅನ್ಸ್ಕೋಬೇಕಾಗುತ್ತೆ? ಪ್ರತಿ ಬೆಳಕರ್ದೆ ನೋಡ್ತೀವಿ. ಅದನ್ನು ಕೂಡ ನಿಲ್ಸ್ಬಿಡಿ ಅಂತ.
ಮಹಿಳೆಯರಿಗೆ ಅಲ್ಲಿ ಗೌರವ ಇಲ್ಲ ಸರ್ ಪಂಚಾಯತ್ಗಳಲ್ಲಿ. ಏನಾದ್ರೂ ಕೇಳಿದ್ರೆ ನಿಮ್ಗೆ ಏನ್ ಗೊತ್ತಿದೆ, ಹೋಗಮ್ಮ ಇಲ್ಲಿ ಹೋಗಮ್ಮ, ನಿಮ್ಮ ಯಜಮಾನ್ರ ಬರ್ಲಿ ಹೋಗಮ್ಮ, ನಿಮ್ಮ ಅಣ್ಣ ಬರ್ಲಿ ಹೋಗಮ್ಮ, ತಮ್ಮ ಬರ್ಲಿ ಹೋಗಮ್ಮ ಅಂತಿದ್ದಾರೆ ಸರ್. ಆ ರೀತಿ ಮಹಿಳೆಯರಿಗೆ ಏನಾದ್ರೂ ಅಲ್ಲಿ ಸಮಸ್ಯೆ ಆದ್ರೆ ಒಂದು ಸಹಾಯವಾಣಿ ತೆರೀರಿ, ರಾಜ್ಯ ಸರ್ಕಾರ ಮಟ್ಟದಲ್ಲಿ ಒಂದು ಸಹಾಯವಾಣಿ ತೆರೀರಿ. ಆ ಕ್ಷಣಕ್ಕೆ ಅಧಿಕಾರಿಗಳು ಯಾರು ನಿರ್ಲಕ್ಷ್ಯ ಧೋರಣೆ ಮತ್ತು ಶೋಷಣೆ ಮಾಡ್ತಾ ಇದ್ದಾರೆ ಮಹಿಳೆಯರಿಗೆ, ಮಹಿಳಾ ಚುನಾಯಿತ ಪ್ರತಿನಿಧಿಗಳಿಗೆ, ಅವರಿಗೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಳುವಂತ ಒಂದು ಸಹಾಯವಾಣಿಯನ್ನು ತೆರಿಬೇಕು ಅನ್ನೋದು ನಮ್ಮ ಮನವಿ ಸರ್. ಯಾಕಂದ್ರೆ
ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ಗ್ರಾಮ ಪಂಚಾಯತಿಗಳು ಸ್ವತಂತ್ರ ಸರ್ಕಾರಗಳು ಅಂತೇಳಿ
ನಾವು ಬಂದಿರೋದು ಬರೀ ಪದಾಧಿಕಾರಿಗಳು, ಒಕ್ಕೂಟದ ಅಧಿಕಾರಿಗಳು ಮಾತ್ರ ಎಲ್ಲ ಸದಸ್ಯರು ಕಲ್ತ್ರೆ ಇನ್ನೂ ಜಾಸ್ತಿ ಹೋರಾಟ ಮಾಡ್ತೀವಿ ನಾವು.
ಇಲ್ಲ, ಈಗ ನಿಮ್ಮ ಸದಸ್ಯರ ಕೈಲಿ ಆಗಲ್ಲ ಅಂದ್ರೆ ನಾವು ಬರ್ತೀವಿ ನಿಮ್ ಜೊತೆಗೆ ಬರ್ರಿ ಅಂತ ಇವರು ಇದು ಮಾಡೋಣ, ಸ್ಟ್ರೈಕ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ.
ಸುಮಾರು ಚುನಾಯಿತ ಪ್ರತಿನಿಧಿಗಳಾಗಿರೋ 90,000 ಸದಸ್ಯರಿಂದ ವಿಧಾನಸೌಧ ಮುತ್ತಿಗೆ ಒಂದು ಸಂದರ್ಭ ತುಂಬ ಹತ್ತಿರದಲ್ಲಿದೆ. ಆದ ಕಾರಣ ನೇರವಾಗಿ ಇವತ್ತು
Nammora Suddi, Hosapete, Vijayanagara ಜಿಲ್ಲೆ.
ಸಲ್ಲಿಸ್ತಿದ್ದೇವೆ ನಾವು.